ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಬ್ರೇಕಿಂಗ್ ನ್ಯೂಸ್. ಪಿಎಲ್ಡಿ ಬ್ಯಾಂಕ್ ನೂತನವಾಗಿ ಅಧ್ಯಕ್ಷರಾಗಿ ಜಿ.ಕೆ. ಹನುಮಪ್ಪ ಅವಿರೋಧ ಆಯ್ಕೆ. news karnataka ಒಂದರಲ್ಲಿ ಸಂಪೂರ್ಣ ಸುದ್ದಿಯನ್ನ ವೀಕ್ಷಿಸಿ. ನಾನು ಸಹ ರೈತನಾಗಿದ್ದು ರೈತರ ಕಷ್ಟಗಳು ನನಗೂ ಗೊತ್ತಿದೆ. ಆದ್ದರಿಂದ ರೈತರಿಗೆ ಸಾಲ ನೀಡುವುದು ನನ್ನ ಮೊದಲ ಆದ್ಯ ಕರ್ತವ್ಯ. ದೇವನಹಳ್ಳಿ ತಾಲೂಕಿನ ಪಿಎಲ್ಡಿ ಬ್ಯಾಂಕ್ ನೂತನ ಅಧ್ಯಕ್ಷರಾಗಿ ಯಲಿಯೂರಿನ ಜಿ.ಕೆ. ಹನುಮಪ್ಪ ಎರಡನೇ ಅವಧಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದೆ. ಈಗ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರ ಸಹಕಾರ ಹಾಗೂ ಜೆಡಿಎಸ್ ಮುಖಂಡರುಗಳ ಆಶೀರ್ವಾದದೊಂದಿಗೆ ಇಂದು ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸುತ್ತೇನೆ. ನನ್ನನ್ನ ಹಲವಾರು ಮುಖಂಡರುಗಳು ಅಭಿನಂದನೆಗಳನ್ನ ತಿಳಿಸಿ ಶುಭಾಶಯಗಳನ್ನ ಹಾರೈಸಿದ್ರು. ಪಿಎಲ್ಡಿ ಬ್ಯಾಂಕಿನ ನೂತನ ಅಧ್ಯಕ್ಷ ಜಿ.ಕೆ. ಹನುಮಪ್ಪ ಮಾತನಾಡಿ, ಶುಭ ಹಾರೈಸಿದ ಮುಖಂಡರು, ಸದಸ್ಯರು ಮತ್ತು ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಸಂಘದ ನಿರ್ದೇಶಕರು ಮತ್ತು ಸದಸ್ಯರುಗಳ ಸಹಕಾರದೊಂದಿಗೆ ನನಗೆ ನೀಡಿರುವಂತಹ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ಮುಂದುವರಿಸಿಕೊಂಡು ಸಂಘದ ಅಭಿವೃದ್ಧಿಯೆಡೆಗೆ ಮುನ್ನಡೆಸುತ್ತೇನೆ ಹಾಗೂ ಪಿಎಲ್ಡಿ ಬ್ಯಾಂಕಿನ ಎರಡನೇ ಅಂತಸ್ತು ಕಟ್ಟಡ ನಿರ್ಮಾಣ ಕೈಗೊಳ್ಳುತ್ತಿದ್ದೇನೆ. ಭೀಕರ ಬರಗಾಲದಿಂದ ತತ್ತರಿಸಿ ಹೋಗಿದ್ದಾರೆ. ನಾನು ಸಹ ರೈತನಾಗಿದ್ದು ರೈತರ ಕಷ್ಟಗಳು ನನಗೂ ಗೊತ್ತಿದೆ. ಆದ್ದರಿಂದ ರೈತರಿಗೆ ಸಾಲ ನೀಡುವುದು ನನ್ನ ಮೊದಲ ಆದ್ಯ ಕರ್ತವ್ಯವಾಗಿದೆ ಎಂದು ತಿಳಿಸಿದರು.
ಹೇಳೋಣ.
ಮಾತಾಡ್ಬೋದಾ?
ಹಾಂ.
ಪಿ ಎಲ್ ಡಿ ಬ್ಯಾಂಕು ಅಧ್ಯಕ್ಷರಾಗಿ ಇವತ್ತು ಆಯ್ಕೆ ಆಗಿದ್ದೀವಿ. ನಮ್ಮ ಪಾರ್ಟಿಯವರೆಲ್ಲ ಆಯ್ಕೆ ಮಾಡಿದ್ದಾರೆ. ಈಗ ಹೊಸದಾಗಿ ಅಧ್ಯಕ್ಷನಾಗಿ ನಾನು ಪಕ್ಕದಲ್ಲಿ ಬಿಲ್ಡಿಂಗ್ ಐತೆ, ಬಿಲ್ಡಿಂಗು ಮೇಲೆ ಒಂದು ಫ್ಲೋರ್ ಬಿಲ್ಡಿಂಗ್ ಕೆಲಸ ಮಾಡಿಸ್ಬೇಕು ಅಂತ, ಹೊಸದಾಗಿ ಕೆಲಸ ಮಾಡಿಸ್ಬೇಕು ಅಂತ ನಾನು ಪ್ರಯತ್ನ ಪಟ್ಟು ಪಟ್ಟಿದ್ದೀನಿ, ಮಾಡಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀನಿ.
ಎಷ್ಟು ವರ್ಷಕ್ಕೆ ಅಧ್ಯಕ್ಷರಣ್ಣ ನೀವು?
ಹೇಳ ಹೇಳೋಣ ಸೌಂಡು.
ಈಗ ನಾನು ಒಂಬತ್ತನೇ ವರ್ಷ ಅಲ್ಲಿ ಕೆಲಸ ಮಾಡಿದ್ದೆ. ಎಲೆಕ್ಷನ್ವರೆಗೂ, ಮುಂದಿನ ಅವಧಿವರೆಗೂ ನಾನೇ
ಇನ್ನೊಂದು ವರ್ಷ.
ಒಂದು ವರ್ಷ ವರ್ಷ ಇಲ್ಲ, ಒಂದು ಒಂಬತ್ತು ತಿಂಗಳು.
ಇವಾಗ ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಣ್ಣ?
ಅದೇ ಬಿಲ್ಡಿಂಗ್ ಮೇಲೆ ಒಂದು ಫ್ಲೋರ್ ಹಾಕಿ ಬಿಲ್ಡಿಂಗ್ ಕಟ್ಟಬೇಕು ಅಂತ ನಾವು ಅನ್ಕೊಂಡಿದ್ದೀನಿ. ಇನ್ನೂ ಜನಗೆ ಹೆಚ್ಚು ಹೆಚ್ಚಿಗೆ ರೈತರಿಗೆ ಸಾ ಕೋಟಿ ಒಂದು ಎರಡು ಮೂರು ಕೋಟಿ ಸಾಲ ಕೊಡಬೇಕು ಅಂತ ಒಂದು ಯೋಜನೆ ಹಾಕಿದ್ದೀನಿ, ಮಾಡಬೇಕು ಅಂತ ಮಾಡ್ತೀನಿ.
ಸಹಾಯ.
ರೈತರ ಬಗ್ಗೆ ಏನೇನು ಹೇಳೋಣ ಸ್ವಲ್ಪ.
ರೈತರು ಪಾಪ ಈಗ ಮನೆಯೆಲ್ಲ ಈಗ ಎಂಬತ್ತು ಪರ್ಸೆಂಟ್ ಆಗೈತೆ. ಎಂಬತ್ತು ಪರ್ಸೆಂಟ್ ಆಗಿರೋದ್ರಿಂದ ಈಗ ಬೇಕಾದಷ್ಟು ಜನ ರೈತರಿಗೆ ಸಾಲ ಕೊಡ್ಬೋದು, ಕೊಡೋ ಅಂತ ಪಾಪ ಕಷ್ಟದಲ್ಲೇ ಅವ್ರೆ. ಮ ಈ ಸಾರಿ ಮಳೆ ಇಲ್ದಿರ ಸ್ವಲ್ಪ ಬರ ಬಂದು ಕಷ್ಟದಲ್ಲೇ ಐತೆ, ಅದಕ್ಕೆ ಸಹಾಯ ಮಾಡುವ ಅಂತ ಒಂದು ಯೋಜನೆ ಹಾಕಿದ್ದೀನಿ.
ತಮ್ಮ ಹೆಸರಣ್ಣ?
ನನ್ನ ಹೆಸರು ಜಿ ಕೆ ಹನುಮಪ್ಪ ಅಂತ, ಯಲಿಯೂರು ಗ್ರಾಮ.
ನಾವು ಎಂ ಪಿ ಸಿ ಎಸ್ ಅಧ್ಯಕ್ಷನಾಗಿ ಎರಡು ಇಲ್ಲಿ ಕೆಲಸ ಚೆನ್ನಾಗಿ ಮಾಡಿ ಆಮೇಲೆ ಪಿ ಎಲ್ ಡಿ ಬ್ಯಾಂಕ್ ಹೋಗಿ ಪಿ ಎಲ್ ಡಿ ಬ್ಯಾಂಕಲ್ಲೂ ಚೆನ್ನಾಗಿ ಕೆಲಸ ಮಾಡಿ ಮಾಡ್ತಾ ಇದ್ದೀನಿ.
ಚುನಾವಣಾಧಿಕಾರಿ ಶಿವಕುಮಾರ್ ಮಾತನಾಡಿ, ದೇವನಹಳ್ಳಿಯ ಪ್ರಾಥಮಿಕ ಕೃಷಿ ಸಹಕಾರ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಆಡಳಿತ ವಿಭಾಗದ ಅಧ್ಯಕ್ಷ ಸ್ಥಾನ ರಾಜೀನಾಮೆಯಿಂದ ತೆರವಾಗಿತ್ತು. ಏಕನಾಮಪತ್ರ ಸಲ್ಲಿಕೆಯಾಗಿರುವ ಮೂಲಕ ಯಲಿಯೂರಿನ ಜಿಕೆ ಹನುಮಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು.
ಪ್ರಾಥಮಿಕ ಕೃಷಿ ಮತ್ತು ಆ, ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ದೇವನಹಳ್ಳಿ ಇದರ ಆಡಳಿತ ಮಂಡಳಿಯ ಏನು ಅಧ್ಯಕ್ಷ ಸ್ಥಾನ ತೆರವಾಗಿತ್ತು ರಾಜೀನಾಮೆಯಿಂದಾಗಿ, ಆ ಒಂದು ಸ್ಥಾನಕ್ಕೆ ಈ ದಿನ ಚುನಾವಣೆ ಆ, ಅವಿರೋಧವಾಗಿ ಏಕಮಾತ್ರ ನಾಮಪತ್ರ ಸಲ್ಲಿಕೆ ಆಗುವ ಮೂಲಕ ಶ್ರೀ ಜಿ ಕೆ ಹನುಮಪ್ಪ ಬಿನ್ ಕೆಂಪಣ್ಣ ಯಡಿಯೂರು ಇವರು ಆಡಳಿತ ಮಂಡಳಿಯ ಬಾಕಿ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಉಪಾಧ್ಯಕ್ಷರಾಗಿ ಕಂಟಿನ್ಯೂ ಕಂಟಿನ್ಯೂ.
ದೇವನಹಳ್ಳಿ ತಾಲೂಕಿನ ಪಿಎಲ್ಡಿ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಯಲಿಯೂರಿನ ಜಿಕೆ ಹನುಮಪ್ಪ ಅವಿರೋಧವಾಗಿ ಆಯ್ಕೆಯಾಗಿರುವ ನೂತನ ಅಧ್ಯಕ್ಷರಿಗೆ ಹಲವಾರು ಮುಖಂಡರು ಅಭಿನಂದನೆಗಳನ್ನು ತಿಳಿಸಿ ಶುಭಾಶಯಗಳನ್ನು ಹಾರೈಸಿದರು. ಯಲಿಯೂರು ಕನ್ನಡ ಸಾಹಿತ್ಯ ಪರಿಷತ್ತಿನ ನಾಗರಾಜುರವರು ದೇವನಹಳ್ಳಿ ತಾಲೂಕಿನ ಪಿಎಲ್ಡಿ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಯಲಿಯೂರಿನ ಜಿಕೆ ಹನುಮಪ್ಪರವರನ್ನ ಅಭಿನಂದಿಸಿ ಮಾತನಾಡಿ, ಜಿಕೆ ಹನುಮಪ್ಪರವರು ಎರಡು ಅವಧಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದರು. ಈಗ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಸಹಕಾರ ಹಾಗೂ ಜೆಡಿಎಸ್ ಮುಖಂಡರುಗಳ ಸಹಕಾರ ಆಶೀರ್ವಾದದೊಂದಿಗೆ ಇಂದು ಇಂದು ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವ ಜೆಡಿಎಸ್ ಪಕ್ಷದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಅಧ್ಯಕ್ಷರ ಪದವಿ ಸ್ವೀಕರಿಸಿದ ನಂತರ ಸಣ್ಣ ಮತ್ತು ಮಾಧ್ಯಮ ವರ್ಗದವರಿಗೆ ರೈತರಿಗೆ ಅನುಕೂಲವಾಗುವಂತೆ ಸಾಲಗಳನ್ನು ನೀಡಬೇಕು. ಕುರಿ, ಹಸು ಸಾಕಾಣಿಕೆಗೆ, ದ್ರಾಕ್ಷಿ ಬೆಳೆಗಳಿಗೆ, ವಿವಿಧ ಯೋಜನೆಗಳಿಗೆ ಸಾಲವನ್ನ ಶೇಕಡಾ ಮೂರರ ಬಡ್ಡಿಯ ರೂಪದಲ್ಲಿ ನೀಡಿದರೆ ಬಹಳ ಅನುಕೂಲವಾಗುತ್ತದೆ ಎಂದು ಹೇಳಿದರು.
ನನ್ನ ಹೆಸರು ದೇವರಾಜ್ ಅಂತ. ನಮ್ಮ ಚಿಕ್ಕಪ್ಪನವರಾದ ಜಿ ಕೆ ಹನುಮಪ್ಪನವರು ಈ ದಿವಸ ಪಿ ಎಲ್ ಡಿ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಈಗ ಎರಡನೇ ಅವಧಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದರು, ಈಗ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈಗ ಅಧ್ಯಕ್ಷರಾಗಿ ಆಯ್ಕೆ ಆದ್ಮೇಲೆ ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರಿಗೆ ಅನುಕೂಲ ಆಗಬೇಕು ಅಂತ ಸುಮಾರು ಒಂದು ಅವರಿಗೆ ಸಾಲ ನೀಡಬೇಕು ಅಂತ, ಏನು ಹಸು ಅಥವಾ ಕುರಿ ಅಥವಾ ದ್ರಾಕ್ಷಿ ವಿವಿಧ ಯೋಜನೆಗಳೆಲ್ಲ ಸಾಲವನ್ನು ನೀಡಬೇಕು. ಶೇಕಡ ಮೂರರ ಬಡ್ಡಿ ದರದಲ್ಲಿ ಸಾಲ ನೀಡೋದ್ರಿಂದ ರೈತರಿಗೂ ಅನುಕೂಲ ಆಗ್ತದೆ ಅಂತ ಅವರು ಒಂದು ಯೋಜನೆ ಇದು ಮಾಡ್ಕೊಂಡಿದ್ದಾರೆ. ಈಗ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಇರೋ ಇದು ಪಿ ಎಲ್ ಡಿ ಬ್ಯಾಂಕ್ನ ಒಂದು ಬಿಲ್ಡಿಂಗ್ ಇದ್ದು ಅದರ ಮೇಲೆ ಒಂದು ಇನ್ನೂ ಒಂದು ಬೃಹತ್ ಮಳಿಗೆಗಳನ್ನ ಸ್ಥಾಪನೆ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಅವರ ಕಾರ್ಯ ಯಶಸ್ವಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಶ್ಲಾಘಿಸ್ತೀನಿ. ನಮಸ್ಕಾರ.
ನಿಮ್ಮ ಹೆಸರಣ್ಣ?
ದೇವರಾಜ್ ಅಂತ, ಯಲಿಯೂರು ಗ್ರಾಮ. ನಂದು ಗೌರವ ಕಾರ್ಯದರ್ಶಿ, ದೇವನಹಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್.
ಇದೇ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಪ್ರಭರ ಅಧ್ಯಕ್ಷ ಪಾಠಾಲಪ್ಪ, ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಬಿ ಮುನೇಗೌಡ, ತಾಲೂಕು ಅಧ್ಯಕ್ಷ ಆರ್ ಮುನೇಗೌಡ, ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಸಮಾಜ ಸೇವಕರಾಗಿರುವಂತಹ ಹುರುಳುಗುರ್ಕಿ ಶ್ರೀನಿವಾಸ್, ವಕೀಲರ ಸಂಘದ ಅಧ್ಯಕ್ಷ ಮುನಿರಾಜು, ಕೋಡುಗುರ್ಕಿ ಮಂಜುನಾಥ್, ರಬ್ಬನಹಳ್ಳಿ ಪ್ರಭಾಕರ್, ಕಾರಹಳ್ಳಿ ದೇವರಾಜು, ಭರತ್ ಪಾಠಾಲಪ್ಪ, ವಿಜಯಪುರ ಪುರಸಭೆ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ನಾರಾಯಣಸ್ವಾಮಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಮೀನಾಕ್ಷಿ ಮುನಿಕೃಷ್ಣಪ್ಪ, ಯಲಿಯೂರು ಗ್ರಾಮದವರಾದ ಚಿಕ್ಕಣ್ಣ, ಎಂಪಿಸಿಎಸ್ ಸದಸ್ಯ ರಘುವೀರ್, ಕಸಾಪ ನಾಗರಾಜ್, ವಿಜಯಪುರ ಮಾಸ್ ಸೇರಿದಂತೆ ಹಲವಾರು ಮುಖಂಡರು, ನಿರ್ದೇಶಕರು, ಸದಸ್ಯರುಗಳು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಈಗ ನೂತನ ಆಯ್ಕೆ ಮಾಡಿರೋದ್ರಿಂದ ನಮ್ಮ ನಿರ್ದೇಶಕರಿಗೆ ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯರಿಗೆ ವಂದಿಸುತ್ತಾ, ನಾವು ಈಗ ವರ್ಷದಿಂದ ಸೇವೆ, ಒಂಬತ್ತು ವರ್ಷದಿಂದ ನಾವು ಸೇವೆ ಮಾಡಿದ್ದೇವೆ. ಈಗ ಇದೇ ಥರ ಮುಂದೆ ಎಲ್ಲ ನಿರ್ದೇಶಕರ ಸಹಕಾರದಿಂದ ಮುಂದೆ ಕೆಲಸ ಚೆನ್ನಾಗಿ ಮಾಡಬೇಕು.
ನಿಮ್ದೇ ಆದಂತ ಏನೋ ಅಜೆಂಡಾ?
ನಿರ್ದೇಶಕರು ಎಲ್ಲ ಹಾ, ಎಲ್ಲ ನಿರ್ದೇಶಕರ ಸಹಕಾರದಿಂದ ಮುಂದೆ ಪಕ್ಕದ ಬಿಲ್ಡಿಂಗ್ ಮೇಲೆ ಮೇಲೆ ಕಟ್ಟಬೇಕು ಅಂತ ನಾವು ಇದು ಮಾಡಿದ್ದೀವಿ. ಪಕ್ಕದ ಬಿಲ್ಡಿಂಗು ಮೇಲೆ ಇನ್ನೊಂದು ಚೇರ್ ಹಾಕ್ಬೇಕು.
news karnataka ಒಂದು ವರದಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ, ಎಸ್ ಸುನಿಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.